ಎಲ್ರಿಗೂ ನಮ್ಮ ಕರ್ನಾಟಕದ ಜನತೆ ಎಲ್ಲ ಗೊತ್ತು ನಮ್ಮ ಟಿ ಶ್ಯಾಮ್ ಪ್ರಸಾದ್ ಸಾಹೇಬರು ಅಂತೇಳಿ. ಬಿಡಿ ಇದ್ದಾಗ ಭಾಳಷ್ಟು ಕೆಲಸ ಮಾಡಿ ಭಾಳ ಹೆಸರು ಮಾಡಿದಿರಿ. ನಿಮ್ಮನ್ನು ಬೇಕು ಅಂತೇಳಿ ಅಧಿಕಾರಿಗಳು ಈ ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳಲ್ಲಿ ತಮ್ಮನ್ನು ನೇಮಿಸ್ಕೊಂಡಿದ್ದಾರೆ, ಸರ್, ಅಧ್ಯಕ್ಷರಾಗಿದ್ದೀರಿ. ಈ ಒಂದು ನಮ್ಮ ರಾಜ್ಯ ಮಾನವ ಹಕ್ಕುಗಳಿಗೆ ಏನಾದ್ರು ಸ್ವಲ್ಪ ಏನಾದ್ರು ತುಂಬ ಆದೇಶಗಳು ಮಾಡಿದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಅಲ್ಲ, ನಮ್ಮ ಆಯೋಗದಿಂದ ಮಾನವ ಹಕ್ಕುಗಳ ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಶಿಫಾರಸುಗಳನ್ನು ಬಹಳಷ್ಟು ಮಾಡಿದ್ದೇವೆ. ನಾವು ಅದನ್ನು ನಮ್ಮ ಸಾಧನೆ ಅಂತ ಹೇಳಲಿಕ್ಕೆ ಬಯಸುವುದಿಲ್ಲ, ಅದು ನಮ್ಮ ಕರ್ತವ್ಯ, ಅದನ್ನು ನಾವು ಪಾಲಿಸಿದ್ದೇವೆ. ಆದಷ್ಟು ನಮ್ಮ ಆಯೋಗಕ್ಕೆ ಮಾನವ ಹಕ್ಕುಗಳ ಉಲ್ಲಂಘನೆಯ ಪ್ರಕರಣಗಳು ದಾಖಲಾಗೋದು ಕಡಿಮೆ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
Thank you sir. ಇಷ್ಟೊತ್ತು ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಇದ್ದಕ್ಕೆ ತಮಗೂ ಕೂಡ ತಮ್ಮ ಒಂದು ಆ, ಮಾನವ ರಾಜ್ಯ ಮಾನವ ಹಕ್ಕು ಆಯೋಗಕ್ಕೂ ತಗ ನಮ್ಮ ಚಾನಲಿಂದ ಹೊಸ ಶುಭಾಶಯಗಳು ಸರ್. ನಮಸ್ತೆ.
Thank you, thank you.
Sir, ಹೊಸ ವರ್ಷದ ಶುಭಾಶಯಗಳು ಸರ್. ನಾವು ಮಾಸ್ಟರಿಂದ ಬಂದಿದ್ದೀವಿ. ನಮ್ಮ ಮಾಸ್ಟರಿಗೆ ಮತ್ತು ಜನತೆಗೆ ಸ್ವಲ್ಪ ಶುಭವಾಗಲಿ ಅಂತ ಶುಭ ಕೋರಬೇಕು ಅಂತ ಕೇಳ್ತಾ ಸರ್.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾಡಿನ ಜನತೆಗೆ ಹೊಸ ವರ್ಷದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಅದೇ ರೀತಿ ನಿಮ್ಮ ಮಾಸ್ ಆ್ಯಂಡ್ ಸ್ಯಾಟಲೈಟ್ ಟಿ ವಿಯಿಂದ ಕೂಡ ಜನರಿಗೆ ಮತ್ತು ಜನರಿಗೆ ಜನೋಪಯೋಗಿ ಕೆಲಸಗಳಾಗಲಿ ಮತ್ತು ಜನರ ಸಮಸ್ಯೆಗಳಿಗೆ ನೀವು ನಮ್ಮ ಹಾಗೆ ಸ್ಪಂದಿಸುವಂತಾಗಲಿ ಅಂತ ಹಾರೈಸ್ತೇನೆ.